ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಗೀತಾ ರವಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇವತ್ತು ಮಾರ್ನಿಂಗು ನಾವು ಮಂತ್ರಾಲಯ ಹೋಗೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ವಿ. ಅಂದರೆ ನಾವು ಸ್ಯಾಟರ್ಡೆ ಹೋಗಿದ್ದು, ಸ್ಯಾಟರ್ಡೆ ಅಂದರೆ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಹೋಗಿದ್ದು. ಹಾಗಾಗಿ ನಾನೇನು ಮಾಡಿದೆ, ಗುರುವಾರನೇ ದೇವ್ರ ಸಾಮಾನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೆ. ಯಾಕಂದರೆ ನಾನು ಗುರುವಾರ ತುಂಬ ನಿಷ್ಠೆಯಿಂದ ಪೂಜೆ ಮಾಡ್ತೀನಿ. ಗುರುವಾರ ಶುಕ್ರವಾರ ಇತ್ತಲ್ವ, ಹಾಗಾಗಿ ನಾನೇನು ಮಾಡಿದೆ, ಗುರುವಾರನೇ ದೇವ್ರ ಸಾಮಾನು ತೊಳ್ಕೊಂಡು ನೀಟಾಗಿ ಪೂಜೆ ಮಾಡಿಕೊಂಡೆ. ಬೆಳಗ್ಗೆ ಮಾರ್ನಿಂಗ್ ಬೇಗ ಎದ್ದು ಮನೆ ಕಸ ಹೊಡೆದು ನೆಲ ಒರೆಸಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ದೇವರಿಗೆ ಫ್ರೆಶ್ಶಾಗಿ ಹೂವು ತಂದಿದ್ದರು ನಮ್ಮ ಮನೆಯವರು, ಅದನ್ನೆಲ್ಲ ನೀಟಾಗಿ ಇಟ್ಬಿಟ್ಟು ಪೂಜೆ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಪೂಜೆನೂ ತುಂಬ ಚೆನ್ನಾಗೇ ಆಯಿತು ಸ್ನೇಹಿತರೆ. ಈ ಥರ ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗುವಾಗ ಮನೇಲಿ ದೀಪ ಹಚ್ಬಿಟ್ಟು ಒಂಥರ ಒಂದು 5 ನಿಮಿಷ ಕೂತ್ಕೊಂಡು ಹೋದರೆ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಇನ್ನು ಬೇಗ ಬೇಗ ರೆಡಿಯಾಗಿ ದೀಪ ಹಚ್ಚದೆ ಹೋದರೆ ಅದೇನು ಚೆನ್ನಾಗಿರುತ್ತಲ್ವ. ಹಾಗಾಗಿ ಮಾರ್ನಿಂಗ್ ನಾವು ಬೇಗನೆ ಎದ್ಬಿಟ್ಟು ರೆಡಿಯಾಗಿಬಿಟ್ಟು ಹೊರಟ್ವಿ. ಇಲ್ಲಿ ದೇವಸ್ಥಾನಗಳು ನಮ್ಮ ಮನೆ ಹತ್ರ ಅಂತೂ ತುಂಬಾ ದೇವಸ್ಥಾನಗಳಿದ್ದಾವೆ. ಇನ್ನು ನಾವು ಅಲ್ಲಿಂದ ನಮ್ಮ ಅಕ್ಕನ ಮನೆಗೆ ಬಂದಿದ್ವಿ. ಅವರು ಹೊರಟಿದ್ರು, ಅವ್ರು ಕರೆದಿದ್ದಕ್ಕೆ ನಾವು ಹೊರಟ್ವಿ. ನಾವು ರೆಡಿಯಾಗಿ ಹೋಗೋದ್ರಲ್ಲಿ ಅವಳು ಇನ್ನೂ ಪೂಜೆ ಮಾಡ್ತಾಯಿದ್ಲು. ಅವ್ರ ಮನೇಲಿ ಇಲ್ಲಿ ನವಿಲ್ಗರಿ ಇಟ್ಟಿದ್ರು, ತುಂಬಾ ಚೆನ್ನಾಗಿತ್ತು ನವಿಲ್ಗರಿ ಸ್ನೇಹಿತರೆ. ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ಇನ್ನು ಅವಳು ಪೂಜೆ ಮಾಡಿಬಿಟ್ಟು ಹೊರಡೋದ್ರಲ್ಲಿ ನಮಗೆ ರೈಲ್ವೆ ಗೇಟೇ ಹಾಕ್ಬಿಟ್ಟಿದ್ರು. ಅವಳು ಪೂಜೆ ಮಾಡಬೇಕಲ್ವ, ಪೂಜೆ ಮಾಡಿ ಹೊರಡೋದ್ರಲ್ಲಿ ಬೆಳಕಾಗೆ ಹೋಗಿತ್ತು. ಒಂಥರ ಚೆನ್ನಾಗಿತ್ತು, ಎಳೆ ಬಿಸಿಲು ಬಿದ್ದಿತ್ತು. ಕಾರ್ ನಿಲ್ಲಿಸಿದ್ವಲ್ಲ ನಾವು, ಅಲ್ಲಿ ತುಂಬ ಚೆನ್ನಾಗಿ ಎಳೆ ಬಿಸಿಲು ಬಿದ್ದಿತ್ತು. ತುಂಬ ಒಂಥರ ವೆದರು ಚೆನ್ನಾಗಿತ್ತು. ಮಾರ್ನಿಂಗ್ ಚಳಿನೂ ಇತ್ತು, ತುಂಬಾ ಚಳಿ ಇತ್ತು. ಇನ್ನು ನಾವು ಏರ್ಪೋರ್ಟ್ ರೋಡಲ್ಲೇ ಹೋಗ್ಬೇಕಲ್ವ, ಹಾಗಾಗಿ ಅಲ್ಲೆಲ್ಲ ಫ್ಲೈಟ್ ಲ್ಯಾಂಡ್ ಆಗ್ತಿತ್ತು. ತುಂಬಾ ಹಿಮ ಸುರಿತಾ ಇತ್ತು, ತುಂಬ ಚಳಿ ಇತ್ತು. ಇನ್ನು ಮಾರ್ನಿಂಗ್ ನಾವು ಟಿಫನ್ ಬೇರೆ ಮಾಡಿರಲಿಲ್ವಲ್ಲ, ಹಾಗಾಗಿ ನಮ್ಮ ಭಾವ ಏನು ಮಾಡಿದ್ರು, ಇಲ್ಲೆಲ್ಲೋ ಒಂದು ಹೋಟೆಲ್ ಇದೆ, ಅಂದರೆ ಇದೊಂದು ವಿಲೇಜು ಆವತಿ ಅಂಥೇಳಿ, ತುಂಬಾ ಚೆನ್ನಾಗಿತ್ತು ಟಿಫನ್ನು. ಬ್ರಾಹ್ಮಿಣ್ಸಿಂದು ಟಿಫನ್ನು, ರಂಗಣ್ಣ ಟಿಫನ್ ಸೆಂಟ್ರ್ ಅಂತೇಳಿ ಆವತಿ. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು, ಒಂದು ಮನೆ ಥರ ಇತ್ತದು, ತುಂಬ ರುಚಿ ಇತ್ತು. ನಾವು ಅಲ್ಲೆಲ್ಲ ಟಿಫನ್ ಮಾಡಿಕೊಂಡು ಹೊರಟ್ವಿ. ರೋಡಲ್ಲಂತೂ ತುಂಬಾ ವೆಹಿಕಲ್ಲು, ಲಾರಿಗಳಂತೂ ತುಂಬಾ ಹೋಗ್ತಾಯಿತ್ತು. ಇನ್ನು ನಾವು ಆಂಧ್ರ ಬಾರ್ಡ್ರಿಗೆ ಎಂಟ್ರಿ ಆಗ್ತಿದ್ದಂಗೆ ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಬನ್ನಿ ಚೆನ್ನಾಗಿದೆ ಅಂಥೇಳಿ ನಮ್ಮ ಭಾವ ಕರ್ಕೊಂಡೋದ್ರು. ಅಲ್ಲಿಗೆ ಹೋಗೋಣ ಅಂಥೇಳಿ ಅಲ್ಲೇ ಮುಂದ್ಗಡೆನೇ, ಮುಂದೆ ನನಗಿದು ರೂಟ್ ಅಷ್ಟು ಗೊತ್ತಿಲ್ಲ ಸ್ನೇಹಿತರೆ, ಪ್ಲೇಸು ಗೊತ್ತಿಲ್ಲ. ನಾನು ಕೇಳಿದೆ ನಮ್ಮ ಹಸ್ಬೆಂಡಿಗೆ ಯಾವ ಪ್ಲೇಸು ಅಂತ, ಬಟ್ ಅವ್ರಿಗೂ ಅಷ್ಟು ಗೊತ್ತಿಲ್ಲ. ಅಲ್ಲಿ ಯಾವ ಬೋರ್ಡು ಇರಲಿಲ್ಲ, ಊರ ಹೆಸರು ಬೇರೆ ಆಂಧ್ರ ಲೆಟರಲ್ಲಿ ಇತ್ತಲ್ವ, ನಮಗೆ ಊರ ಹೆಸ್ರು ಅಷ್ಟು ಗೊತ್ತಾಗಲಿಲ್ಲ. ಬಟ್ ವ್ಯೂ ಮಾತ್ರ ತುಂಬಾ ಆಸಮಾಗಿತ್ತು. ಮತ್ತು ತುಂಬ ಜನ ಬೈಕರ್ಸ್ಗಳು ತುಂಬ ಜನ ಇದ್ದರು ಇಲ್ಲಿ. ಬೈಕರ್ಸ್ಗಳಿಗೆ ಒಳ್ಳೆ ಸೂಪರ್ ಪ್ಲೇಸ್ ಇದು. ತುಂಬ ಜನ ಬೈಕರ್ಸ್ ಬಂದಿದ್ದರು. ಇನ್ನು ಇಲ್ಲೊಂದು ಆಂಜನೇಯನ ಟೆಂಪಲ್ ಇತ್ತು, ಅಭಯ ಆಂಜನೇಯ ದೇವಸ್ಥಾನ ಅಂಥೇಳಿ. ಅದು ಇಂಗ್ಲೀಷಲ್ಲಿತ್ತು, ಹಾಗಾಗಿ ಸ್ವಲ್ಪ ಗೊತ್ತಾಯ್ತು ನಮಗೆ. ಆಂಜನೇಯ ಟೆಂಪಲ್ ಅಂತ ಗೊತ್ತಾಗುತ್ತೆ, ಬಟ್ ಬೋರ್ಡೆಲ್ಲ ಆಂಧ್ರ ಲೆಟರ್ಸ್ ಓದೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ತೆಲುಗು ಲೆಟರ್ಸ್ ಓದೋದು ಓದ್ಬೋದು, ತೀರಾ ಏನು ಕಷ್ಟ ಆಗಲ್ಲ. ಬಟ್ ಕೆಲವೊಂದು ಗೊತ್ತಾಗಲ್ಲ, ದೀರ್ಘ ಎಲ್ಲ ಗೊತ್ತಾಗಲ್ಲ. ಕನ್ನಡ ಸಿಮಿಲರೇ ಇರುತ್ತೆ ತೆಲುಗುನು. ತುಂಬ ಚೆನ್ನಾಗಿತ್ತು ಟೆಂಪಲ್ಲು. ನಾನಿಲ್ಲಿ ಟ್ರೈಪಾಡ್ನ ಈ ಪಟ್ಟಿ ಮೇಲೆ ಇಟ್ಟಿದ್ದೆ. ಟ್ರೈಪಾಡ್ನ ಅಲ್ಲೇ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟಿದ್ದೀನಿ ಮುಂದಕ್ಕೆ. ಕೊನೆಗೆ ರಿಟರ್ನ್ ನಾವು ಆ ವ್ಯೂ ಪಾಯಿಂಟು ನೋಡ್ಕೊಂಡು ರಿಟರ್ನ್ ಬರಬೇಕಾಗಿತ್ತು, ಅದೇ ರೋಡಲ್ಲೇ ಬರಬೇಕಾಗಿತ್ತು. ಕೊನೆಗೆ ಯಪ್ಪ ನಾನು ಎಲ್ಲಿ ಬಿಟ್ನಲ್ಲ ಅಂಥೇಳಿ ನಾನು ವ್ಯೂ ಪಾಯಿಂಟಿಗೆ ಟ್ರೈಪಾಡ್ ಹುಡುಕ್ತೀನಿ, ನೋಡೋಣ ತೆಕ್ಕೊಳ್ಳೋಣ ಅಂಥೇಳಿ ನೋಡಿದ್ರೆ ಅಲ್ಲಿ ನನಗೆ ಟ್ರೈಪಾಡೇ ಇಲ್ಲ, ಮರ್ತೇ ಬಿಟ್ಟಿದ್ದೀನಿ. ಕೊನೆಗೆ ನಾನು ಅಯ್ಯೋ ನಾನು ದೇವಸ್ಥಾನದ ಹತ್ರ ಇಟ್ಟಿದ್ದೆ ಅಂತ ನೆನಪಾಯಿತು. ಆಮೇಲೆ ನಮ್ಮ ಹಸ್ಬೆಂಡಿಗೆ ಹೇಳಿದೆ, ಅಯ್ಯೋ ರೀ ನಾನು ದೇವಸ್ಥಾನದ ಹತ್ರ ಟ್ರೈಪಾಡ್ ಬಿಟ್ಬಿಟ್ಟಿದ್ದೀನಿ ಅಂತೇಳಿ. ಹೋಗಲಿ ಬಿಡು, ಯಾರೂ ತೊಗೊಂಡಿರಲ್ಲ, ಅಲ್ಲೇ ಇರುತ್ತೆ, ಹೋದರೆ ಹೊಸದು ತಗೊಳ್ಳುವಂತೆ ಅಂದರು. ಅದೇನೋ ಗೊತ್ತಿಲ್ಲ ಸ್ನೇಹಿತರೆ, ತುಂಬ ಜನ ಇಲ್ಲಿ ಓಡಾಡ್ತಾಯಿದ್ರು. ಮತ್ತು ದೇವಸ್ಥಾನದ ಮುಂದೆನೂ ನಾವು ಬರುವಾಗ ಹುಡುಗರೆಲ್ಲ ಕೂತಿದ್ರು. ಬಟ್ ಅಲ್ಲೇ ಇತ್ತು ನನ್ನ ಟ್ರೈಪ್ಯಾಡು. ಏನು ಗೊತ್ತಾ, ಕಷ್ಟಪಟ್ಟು ತೊಗೊಂಡಿರ್ತೀವಲ್ಲ, ಅದು ಎಲ್ಲೂ ಕಳೆದೋಗಲ್ಲ. ಸಾಮಾನ್ಯವಾಗಿ ಏನೇ ಮಾಡಿದ್ರೂ ಸಿಕ್ಕೇ ಸಿಗುತ್ತೆ. ನೋಡಿ ವ್ಯೂ ಪಾಯಿಂಟ್ ಏನು ಸೂಪರಾಗಿದೆ ಅಂಥೇಳಿ. ಇನ್ನು ನಾವು ಅದನ್ನೆಲ್ಲ ನೋಡಿಕೊಂಡು ವ್ಯೂ ಪಾಯಿಂಟ್ ನೋಡಿಕೊಂಡು ಮೂವ್ ಆನ್ ಆದ್ವಿ ಸ್ನೇಹಿತರೆ. ಇನ್ನು ಇಲ್ಲಿ ತಾಟ್ಲಿಂಗ್ ತುಂಬಾ ಇಟ್ಟಿದ್ರು. ಅಂದರೆ ಇವರೆಲ್ಲ ಓಪನ್ ಮಾಡಿ ಓಪನ್ ಮಾಡಿ ಅದರದ್ದು ಎಲೆನಲ್ಲಿ ಇಟ್ಟಿದ್ರು. ಇನ್ನು ಕುರಿ ಮಂದೆ ಅಂತೂ ಸಿಕ್ಕಾಪಟ್ಟೆ ಕುರಿ ಮಂದೆ ಇತ್ತು. ಇನ್ನು ಮಧ್ಯಾಹ್ನ ಆಗೇ ಹೋಗಿತ್ತು ಸ್ನೇಹಿತರೆ. ಇನ್ನು ಮಧ್ಯಾಹ್ನ ಊಟ ಮಾಡಬೇಕಲ್ವ, ಟೈಮ್ ಟೈಮಿಗೆ ಏನಿಲ್ಲ ಅಂದರೂ ಊಟ ಬೀಳ್ತಾ ಇರಬೇಕು ಹೊಟ್ಟೆಗೆ. ಜರ್ನಿನಲ್ಲಂತೂ ಹಸಿವೆ ಜಾಸ್ತಿ, ನೋಡ್ತಾಯಿದ್ರೆ ತಿಂದ್ಬಿಡೋಣ ಅಂತ ಫೀಲ್ ಆಗುತ್ತೆ. ಇನ್ನು ಇದು ವೈಂಡ್ ವೀಲ್ಗಳು ತುಂಬಾ ಹಾಕಿದ್ದಾರೆ. ಅದೇ ವಿದ್ಯುತ್ ಉತ್ಪಾದನೆ ಮಾಡ್ತಾರಲ್ವ ಅದದು. ಇನ್ನು ಆಂಧ್ರ ಬಾರ್ಡ್ರಿಗೆ ಬಂದರೆ ಸ್ನೇಹಿತರೆ, ಬ್ಲ್ಯಾಕ್ ಸಾಯಿಲ್ ಅಂದರೆ ಕಪ್ಪು ಮಣ್ಣು ತುಂಬಾ ಸಿಗತ್ತೆ ನಮಗೆ. ಅಲ್ಲೆಲ್ಲ ಕಪ್ಪು ಮಣ್ಣೆ. ಅಲ್ಲಿ ಬರೀ ಹತ್ತಿ ಬೆಳೀತಾರೆ ಜಾಸ್ತಿ, ಹತ್ತಿ ಮತ್ತು ಕಾಳುಗಳು, ಕಡಲೆ ಗಿಡ ಈ ಥರ ಎಲ್ಲ ತುಂಬಾ ಬೆಳೀತಾರೆ. ಇನ್ನು ನಾವು ಬರ್ತಾಯಿದ್ವಿ ರೋಡಲ್ಲಿ ಬರುವಾಗ ಇವರು ಪಾದಯಾತ್ರೆ ಹೋಗ್ತಾಯಿದ್ರಂತೆ ತಿರುಪತಿಗೆ. ಅವರು ನಮ್ಮ ಕಾರಿಗೆ ಅಡ್ಡ ಕೈ ಹಾಕಿದ್ರು. ಏನಕ್ಕೋ ಬಿಡು ವಾಟ್ರ್ ಕೇಳ್ತಾರೆ ಅಂಥೇಳಿ ಇಳಿದ್ವಿ. ಅವರು ಸ್ವಲ್ಪ ನೀರಿದ್ರೆ ಕೊಡಿ ಅಂಥೇಳಿ ಕೇಳಿದ್ರು. ಹಾಗೆ ದುಡ್ಡಿದ್ರೆ ಕೊಡಿ ಅಂತಲೂ ಕೇಳಿದ್ರು. ಕೊನೆಗೆ ನಮ್ಮ ಕೈಲಾಗಿದ್ದು ಕೊಟ್ಬಿಟ್ಟು ನೀರಿತ್ತು, ಒಂದು ಬಾಟ್ಲು ನೀರು ಕೊಟ್ಬಿಟ್ಟು ನಾವು ಬಂದ್ವಿ. ನೋಡ್ಬೋದು, ಮಂತ್ರಾಲಯಕ್ಕೆ ಎಂಟ್ರಿ ಆದ್ವಿ. ಈಗೆಲ್ಲ ರಾಯರದ್ದು ಪವಾಡ ತುಂಬಾ ನಡೀತಾ ಇದೆ ನಮ್ಮ ಕಣ್ಮುಂದೆನೇ. ನಿಜವಾಗ್ಲೂ ನಾವು ಮುಂಚೆ ಅಷ್ಟೊಂದು ಮಂತ್ರಾಲಯಕ್ಕೆ ಹೋಗ್ತಾ ಇರಲಿಲ್ಲ, ನಂಬ್ತಾ ಇದ್ವಿ, ಬಟ್ ಮನೇಲೇ ಇಲ್ಲೇ ಮಠಗಳಿಗೆ ಆ ಥರ ಹೋಗ್ತಾ ಇದ್ವಿ. ಈಗ ಒಂದು 5 ವರ್ಷದಿಂದ ನಾವಂತೂ ತುಂಬಾ ಮಂತ್ರಾಲಯಕ್ಕೆ ವಿಸಿಟ್ ಮಾಡ್ತೀವಿ. ನಾವು ಬಂಗಾರದ ತೇರು ನೋಡಿಕೊಂಡು 2 ಸರಿ ದರ್ಶನ ಮಾಡಿಕೊಂಡು ಬಂದ್ವಿ. ಅಂದರೆ ನಾವು ರೂಮ್ಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಮಠಕ್ಕೆ ಬಂದಿದ್ದು. ನೈಟೇ 2 ಸರಿ ದರ್ಶನ ಮಾಡ್ಕೊಂಡ್ವಿ. ಅಷ್ಟು ಜನ ಇದ್ದರು, ನಾವು 10 ನಿಮಿಷದಲ್ಲಿ ದರ್ಶನ ಮಾಡಿದ್ವಿ ಸ್ನೇಹಿತರೆ. ಇನ್ನು ಊಟಕ್ಕೆ ಮಾತ್ರ ತುಂಬ ಅಂದರೆ ತುಂಬ ರಶ್ ಇತ್ತು. ಬನ್ನಿ ನೋಡೋಣ.
ಊಟ ಟೈಮ್ ಕ್ಲೋಸಾ? ಇಲ್ಲ, ಜನ ಅಲ್ಲಿ ಕ್ಲೋಸ್ ಮಾಡಿರ್ತಾರೆ.
ನೈಟ್ ಊಟ ಮಾಡಿಕೊಂಡು ನಾವು ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಇನ್ನು ಮಾರ್ನಿಂಗು ಮತ್ತೆ ದರ್ಶನ ಮಾಡಬೇಕಲ್ವ, ಮಾರ್ನಿಂಗ್ ರೆಡಿಯಾಗಿ ಬಂದ್ವಿ.
ಎಲ್ಲೋದ್ರು ಅವರು? ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಎಲ್ಲ ಅಲ್ಲಿ ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟವ್ರೆ.
ರಾಯರದು ಇದು ಬೃಂದಾವನ ಕಾಣಿಸ್ತಾ ಇದೆ ನೋಡಿ.
ಇಷ್ಟ ಆಗಿತ್ತು ಸ್ನೇಹಿತರೆ ಮಂತ್ರಾಲಯ ದರ್ಶನ. ಇನ್ನು ನಾವು ಮಂತ್ರಾಲಯ ದರ್ಶನ ಮಾಡಿಕೊಂಡು ಅಲ್ಲೇನು ನಾವು ಊಟ ಮಾಡಲಿಕ್ಕೆ ಹೋಗಿಲ್ಲ. ಅಲ್ಲಿಂದ ನಾವು ಬಿಚ್ಚಾಲೆಗೆ ಹೋಗೋಣ ಅಂಥೇಳಿ ಬಂದ್ವಿ. ಅಂದರೆ ರೂಮನ್ನೆಲ್ಲ ಖಾಲಿ ಮಾಡಿದ್ವಿ. ನಾನು ರೂಮ್ ತೋರ್ಸೋಕ್ಕೆ ಹೋಗಿಲ್ಲ, ನನಗೆ ಅದೇನೋ ಅದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ. ಇನ್ನು ಅಲ್ಲೊಂದು ಇದು ಆಂಜನೇಯನ ಟೆಂಪಲ್ ಇದೆ, ಏಕಶಿಲಾ ಆಂಜನೇಯ. ಅದು ಒಂದೇ ಶಿಲೆಯಲ್ಲಿ ಕಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಅದನ್ನು ದರ್ಶನ ಮಾಡಿಕೊಂಡು ಬಂದ್ವಿ. ಇನ್ನು ಇದು ಬಂದು ಕರ್ನಾಟಕ ಮತ್ತು ಆಂಧ್ರದ ಬಾರ್ಡ್ರು. ಇದು ಏನೋ ಸ್ಟೀಲ್ ಬ್ರಿಡ್ಜು, ಅಲ್ಯೂಮಿನಿಯಂ ಬ್ರಿಡ್ಜು ಏನೋ ಅಂದ್ರೆ steel bridge, sorry steel bridge ಅಂತೇಳಿ ನಮ್ಮ ಮನೆಯವ್ರು ಅಂತಾಯಿದ್ರು. ಅಂದರೆ ಸಿಗಂದೂರಲ್ಲಿ ಕಟ್ಟಿದಾರಲ್ವ, ಅದೇ ಥರ ಇದು. ಈ ಕಡೆ ಬಂದರೆ ಕರ್ನಾಟಕ, ಆ ಕಡೆ ಹೋದರೆ ಆಂಧ್ರ, ಈ ಥರ. ಇದು ತುಂಗಾ ನದಿ ಮಧ್ಯೆ ಹರಿತಾ ಇದೆ. ಇನ್ನು ನಾವು ಅಲ್ಲಿಂದ ಸೀದಾ ಬಿಚ್ಚಾಲೆಗೆ ಹೋಗೋಣ. ನನ್ನ ಮಗಂದು ಒಂದೇ ಹಿಂಸೆ, ಅಮ್ಮ ಬಿಚ್ಚಾಲೆ ನಾನು ನೋಡಲೇಬೇಕು, ನಂಗೆ ಗೊತ್ತಿಲ್ಲ, ಕರ್ಕೊಂಡೋಗಿ ಅಂತ. ಸಾಮಾನ್ಯ ನಾವು ಹೋಗ್ತಾ ಇರ್ತೀವಲ್ವ, ಯಾವಾಗಲೂ ಹೋಗೋಕ್ಕೆ ಹೋಗಲ್ಲ ಬಿಚ್ಚಾಲೆ ಪಂಚಮುಖಿಗೆಲ್ಲ. ಪಂಚಮುಖಿಗೇನು ಹೋಗಲಿಲ್ಲ ನಾವು, ಬರೀ ಬಿಚ್ಚಾಲೆ ನೋಡ್ಕೊಂಡು ಬರೋಣ ಅಂಥೇಳಿ ಹೊರಟ್ವಿ. ಬಿಚ್ಚಾಲೆಲ್ಲಂತೂ ತುಂಬ ಅಂದರೆ ತುಂಬಾ ರಶ್ ಇತ್ತು. ನಾನು ಬಿಚ್ಚಾಲೆಯಲ್ಲಿ ಇಷ್ಟು ಜನ ನಾನು ಯಾವತ್ತೂ ನೋಡಿರಲಿಲ್ಲ ಸ್ನೇಹಿತರೆ, ಅಷ್ಟೊಂದು ರಶ್ ಇತ್ತು.
ಅಂದರೆ ಈ ದೇವಸ್ಥಾನದಲ್ಲಿ ರಶ್ ಇರಲಿಲ್ಲ. ಆ ಕಡೆ ಇಲ್ಲಿ ರಾಯರು ಬಂದು ಈಗಲೂ ಅದೊಂದು ನಂಬಿಕೆ ಇದೆ. ರಾಯರು ಬಂದು ಅಪ್ಪಣ್ಣಾಚಾರ್ಯರಿದ್ದಾರಲ್ಲ, ಅವರ ಶಿಷ್ಯ ಅಪ್ಪಣ್ಣಾಚಾರ್ಯರ ಜೊತೆ ಅಂದರೆ ಮಾತುಕತೆ ಮಾಡ್ತಾರೆ ಕೂತ್ಕೊಂಡು ಅಂತ ನಂಬಿಕೆ ಇದೆ. ಅದನ್ನೇ ಅಲ್ಲಿರುವಂತಹ ಪೂಜೆ ಮಾಡ್ತಾರಲ್ಲ ಅವರು ಅದ್ರದ್ದೊಂದು ಕತೆ ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಇನ್ನು ನಾವಿಲ್ಲಿ ಬಿಚ್ಚಾಲಮ್ಮನ ದರ್ಶನ ಮಾಡಿದ್ವಿ. ಅಲ್ಲಿ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡೋಕ್ಕಿಂತ ಮುಂಚೆ ಮಂಚಾಲಮ್ಮನ ದರ್ಶನ ಮಾಡಬೇಕಾಗತ್ತೆ. ಇಲ್ಲಿ ಬಂದು ಬಿಚ್ಚಾಲೆ, ಇದು ಊರ ಹೆಸರೇ ಬಿಚ್ಚಾಲೆ. ಬಿಚ್ಚಾಲೆಯಲ್ಲಿ ದರ್ಶನ ಮಾಡಬೇಕಾಗತ್ತೆ. ತುಂಬಾ ಇಲ್ಲಿ ಇಷ್ಟು ಜನನ ನಾನು ನೋಡೇ ಇರಲಿಲ್ಲ. ತುಂಬಾ 1000 ಜನದ ಮೇಲಿದ್ದರು. ಅಂದರೆ ಈ ದೇವಸ್ಥಾನದಲ್ಲಿ ಅಷ್ಟು ಜನ ಯಾವಾಗಲೂ ಬರಲ್ಲ. ನೋಡಿ ಬೇಕಾದ್ರೆ ಮುಂದೆ ನಾನು ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಇದು. ಏಕಶಿಲೆ ಇದು. ಈ ರಾಯರ ಬೃಂದಾವನ ಏನಿದೆ ಇದು ಏಕಶಿಲಾ ಬೃಂದಾವನ ಆಗಿರುತ್ತೆ.
ರಾಘವೇಂದ್ರಾಯ ಸತ್ಯಧರ್ಮರತಾಯ. ನೋಡಿ, ಇದಕ್ಕೊಂದು ಭಿಕ್ಷಾಲಯ ಅಂತ ಹೇಳ್ತಾರೆ. ಊರ ಹೆಸರು ಭಿಕ್ಷಾಲಯ. ಭಿಕ್ಷಾಲಯ ಅರ್ಥ ಅಂದ್ರೆ ಬೆಂಕಿ ಇಲ್ದಲೆ ಅನ್ನ ಮಾಡುದು. ಆಕ್ಚುಲಿ ಯಾರ ಕೈಲಿ ಮಾಡೋಕೆ ಆಗೋದಿಲ್ಲ. ಅಪ್ಪಣ್ಣಾತ್ರ ಮಾಡಿಸಿ ತೋರ್ಸ್ತಾರೆ. ಅಪ್ಪಣ್ಣಾತ್ರ ಯಾರಂದ್ರೆ ರಾಘವೇಂದ್ರ ಸ್ವಾಮಿಯವರ ಪರಮ ಶಿಷ್ಯರ ಪೂಜ್ಯ ರಾಘವೇಂದ್ರ ಮಂತ್ರ ಬರ್ತಲ್ವಾ, ಆ ಮಂತ್ರ ಬರೆದ ಮಹಾನುಭಾವರೇ ಅಪ್ಪಣ್ಣಾಚಾರ್ಯ. ಬೆಂಕಿ ಇಲ್ದೇನೆ ಅನ್ನ ಹೇಗಂದ್ರೆ ಅಪ್ಪಣ್ಣಾಚಾರ್ಯ ಕಾಲದಲ್ಲಿ ಗುರುಕುಲ ಇತ್ತು. ಗುರುಕುಲ ನಿಮ್ಗೆ ಗೊತ್ತ?
ಅಪ್ಪಣ್ಣಾಚಾರ್ಯರು.
ಬಾ ಅಣ್ಣ, ಊಟ ಮಾಡಿ ಹೋಗೋಣಂತ ಬಾ.
ಐಸ್ ಕ್ರೀಮ್ ತಿಂತೀರಾ?
ನಮಗೇನು ಬೇಡಪ್ಪ.
ಇನ್ನು ನಾವು ಮಂತ್ರಾಲಯ ಎಲ್ಲ ದರ್ಶನ ಮಾಡಿಕೊಂಡು ರಿಟರ್ನ್ ಬೆಂಗಳೂರಿಗೆ ನೈಟು 1 ಓ ಕ್ಲಾಕ್ ಏನೋ ಆಗಿತ್ತು ಸ್ನೇಹಿತರೆ, ತುಂಬಾ ತಡ ಆಗಿತ್ತು.
ಎಷ್ಟು ದೊಡ್ಡ.
ಇಷ್ಟ ಆಗಿತ್ತು ನಮ್ಮ ಮಂತ್ರಾಲಯ ದರ್ಶನ. ಎಲ್ಲರಿಗೂ ರಾಯರ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಟೇಕ್ ಕೇರ್ ಸ್ನೇಹಿತರೆ, ಬಾಯ್.